Hello friends, welcome back to my channel. Yuvanidhi related ಎರಡು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ, ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಯುವನಿಧಿ ಟೆಲಿಗ್ರಾಮ್ ಗ್ರೂಪ್ಗೆ ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಈಗಲೇ ಜಾಯ್ನ್ ಆಗಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಸುಮಾರು ಜನ ನಾವು ಸೆಲ್ಫ್ ಡಿಕ್ಲರೇಷನ್ ಪ್ರೊವೈಡ್ ಮಾಡಿದ್ರು ಕೂಡ ಸ್ಟೇಟಸ್ ಚೆಕ್ ಮಾಡಿದ್ರೆ, ಅಂದರೆ ಜನವರಿ ತಿಂಗಳದು ಯುವನಿಧಿ ಸ್ಟೇಟಸ್ ಚೆಕ್ ಮಾಡಿದ್ರೆ ಸೆಲ್ಫ್ ಡಿಕ್ಲರೇಷನ್ not provided ಅಂತ ಬರ್ತಾ ಇದೆ, ಏನು ಮಾಡಬೇಕು ಅಂತ ಕೇಳ್ತಿದ್ರಿ. ಇದರೆಲ್ಲದಕ್ಕೂ ಕೂಡ ಈ ವಿಡಿಯೋದಲ್ಲಿ ಸೊಲ್ಯೂಷನ್ ಸಿಗುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಮಾಡಿದಾರೋ ಅವರೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಫಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ, ಫೆಬ್ರವರಿ ಮಂತದ್ದು ಸೆಲ್ಫ್ ಡಿಕ್ಲರೇಷನ್ ಸ್ಟಾರ್ಟ್ ಆಗಿದೆ. ಸೊ ಪ್ರತಿಯೊಬ್ಬರು ಕೂಡ ಸೆಲ್ಫ್ ಡಿಕ್ಲರೇಷನ್ನ ಕೊಡಿ. ಒಂದು ಮಂತ್ ದಯವಿಟ್ಟು ಮಿಸ್ ಮಾಡೋಕೆ ಹೋಗಬೇಡಿ. ಇಪ್ಪತ್ತೈದನೇ ತಾರೀಕುವರೆಗೂ ನಿಮಗೆ ಟೈಮ್ ಇರುತ್ತೆ. ಸೆಂಟ್ರಲ್ಲಿ ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಆವಾಗ ಸೆಲ್ಫ್ ಡಿಕ್ಲರೇಷನ್ನ ಕೊಡಿ. ಇನ್ ಕೇಸ್ ನೀವು ಕೊಟ್ಟಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮಗೆ ಆ ಮಂತ್ ಅಮೌಂಟು ಬರೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಂದು ವಿಡಿಯೋದಲ್ಲೂ ಪ್ರತಿಯೊಂದು ಸಲ ಹೇಳ್ತಾನೆ ಇರ್ತೀನಿ. ಇನ್ನೊಂದು ವಿಚಾರ, ಸೆಲ್ಫ್ ಡಿಕ್ಲರೇಷನ್ ಕೊಡೋದು ಹೇಗೆ ಅಂತ ಸುಮಾರು ಜನ ಕೇಳ್ತಿದ್ರು. ಸೇವಾ ಸಿಂಧು ವೆಬ್ಸೈಟ್ ಮುಖಾಂತರ ಕೊಡಬೇಕು. ಸೇವಾ ಸಿಂಧುಲಿ ಲಾಗಿನ್ ಆಗಿ ಮತ್ತು ಓಪನ್ ಆದಮೇಲೆ ನಿಮಗೆ ಅಲ್ಲಿ ಸರ್ಚ್ ಬಾರಲ್ಲಿ ನಿಮಗೆ ಯಾವುದು ಯುವನಿಧಿ ಅಂತ ಸೆಲ್ಫ್ ಡಿಕ್ಲರೇಷನ್ ನೀವು ಸೇವಾ ಸಿಂಧು ವೆಬ್ಸೈಟ್ ಮುಖಾಂತರನೇ ಕೊಡಬೇಕಾಗತ್ತೆ. ಅಲ್ಲಿಗೆ ಹೋಗಿ ಸೇವಾ ಸಿಂಧುಲಿ ಮೊದಲು ಲಾಗಿನ್ ಆಗಿ ನೆಕ್ಸ್ಟ್ ಸರ್ಚ್ ಬಾರಲ್ಲಿ ಯುವನಿಧಿ ಸೆಲ್ಫ್ ಡಿಕ್ಲರೇಷನ್ ಅಂತ ಕೊಟ್ಟರೆ ಬರುತ್ತೆ. ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಎಂಟ್ರಿ ಮಾಡಿದ್ರೆ ನಿಮಗೆ ಸೆಲ್ಫ್ ಡಿಕ್ಲರೇಷನ್ ತಗೊಳುತ್ತೆ. ನೀವು ಮೊಬೈಲಲ್ಲೇ ಬೇಕಿದ್ದರೂ ಟ್ರೈ ಮಾಡಬಹುದು. ನೆಕ್ಸ್ಟು ಏನಪ್ಪ ಅಂದರೆ, ಸೆಲ್ಫ್ ಡಿಕ್ಲರೇಷನ್ ಪ್ರೊವೈಡ್ ಮಾಡಿದ್ದೀವಿ, ಆದರೂ ಕೂಡ ಸ್ಟೇಟಸ್ ಚೆಕ್ ಮಾಡಿದ್ರೆ ಜನವರಿ ಮಂತದ್ದು ಸೆಲ್ಫ್ ಡಿಕ್ಲರೇಷನ್ not provided ಅಂತ ಬರ್ತಿದೆ ಅಂತ ನನಗೆ ಒಂದಿಬ್ಬರು ಮೂರು ಜನ ಕಮೆಂಟಲ್ಲಿ ತಿಳಿಸಿದ್ರು. ಇದಕ್ಕೆ ಆನ್ಸರ್ ಏನಪ್ಪ ಅಂದರೆ, ಪ್ರತಿ ತಿಂಗಳು ಕೂಡ ಸ್ಟಾರ್ಟಿಂಗಲ್ಲಿ ನೀವು ಸ್ಟೇಟಸ್ ಚೆಕ್ ಮಾಡಿದಾಗ ಈ ರೀತಿ ಬರುತ್ತೆ. ಬಟ್ ಏನು ವರಿ ಮಾಡೋಕ್ಕೆ ಹೋಗಬೇಡಿ. ಒಂದು ಟೂ ತ್ರೀ ಡೇಸ್ ಅಥವಾ ಹತ್ತನೇ ತಾರೀಕು ಒಳಗಡೆ ಅದೆಲ್ಲ ಕೂಡ ನಾರ್ಮಲಿ ಹೇಗೆ ಬರುತ್ತೋ ಹಾಗೆ ಬರುತ್ತೆ. ಈಗ ನಾನು ಕೂಡ ಸ್ಟೇಟಸ್ನ ಚೆಕ್ ಮಾಡಿದ್ದೀನಿ, ಏ ಯಾವ ರೀತಿ ಬರ್ತಿದೆ ಅದು ನೋಡಿ. ಆ ನೋಡಿ, ಜನವರಿ ತಿಂಗಳದ್ದು ಸ್ಟೇಟಸ್ ಬಂದು ಡಿಕ್ಲರೇಷನ್ ಪ್ರೊವೈಡೆಡ್ ಅಂತ ಬರ್ತಾ ಇದೆ. ಇನ್ನು dbt ಕೂಡ ಪುಷ್ ಆಗಿಲ್ಲ. ಅಮೌಂಟು ನಿಮಗೆ ಹತ್ತನೇ ತಾರೀಕು ಮೇಲೆ ಬರಬಹುದು ಅನಿಸುತ್ತೆ. ಹತ್ತನೇ ತಾರೀಕು ಒಳಗಡೆ ಏನು ಹಾಕೋದಿಲ್ಲ. ಈಗ ಸದ್ಯಕ್ಕೆ ಡಿಕ್ಲರೇಷನ್ ಪ್ರೊವೈಡೆಡ್ ಅಂತ ಇದೆ. ನೆಕ್ಸ್ಟ್ ನಿಮಗೆ ಅಮೌಂಟು ಬರುತ್ತೆ. ಅಮೌಂಟ್ ನಿಮಗೆ ಹತ್ತನೇ ತಾರೀಕು ಮೇಲೇ ಬರಬಹುದು ಅನಿಸುತ್ತೆ. ಹತ್ತನೇ ತಾರೀಕು ಒಳಗಡೆ ಏನು ಹಾಕೋದಿಲ್ಲ. ಪ್ರತಿ ತಿಂಗಳು ಕೂಡ ಇದೇ ರೀತಿ ಪ್ರೋಸೆಸ್ ಆಗಿರೋದ್ರಿಂದ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಅಮೌಂಟು ಬರುತ್ತೆ. dbt ಪುಷ್ ಆಯಿತು ಅಂದರೆ ಒಂದು ಸುಮಾರು ಒಂದು ವಾರ ಹತ್ತು ದಿನ ಬೇಕಾಗುತ್ತೆ, ಓಕೆನಾ. ಸದ್ಯಕ್ಕೆ dbt ಪುಷ್ ಕೂಡ ಆಗಿಲ್ಲ. ನೆಕ್ಸ್ಟ್ ಇನ್ನೊಂದು ಸೆ ಫೆಬ್ರವರಿ ಮಂತದ್ದು ಯುವನಿಧಿ ಸ್ಟೇಟಸ್ ಕೂಡ ಬಿಟ್ಟಿದ್ದಾರೆ. ಫೆಬ್ರವರಿ ಮಂತದ್ದು ಸೆಲ್ಫ್ ಡಿಕ್ಲರಿ ಈಗ ತಾನೇ ಸ್ಟಾರ್ಟ್ ಆಗಿದೆ. ಡಿಕ್ಲರೇಷನ್ ಯಾರಾದರೂ ಕೊಟ್ಟರೆ, ಆಲ್ರೆಡಿ ಕೊಟ್ಟಿದ್ರೆ ನಿಮಗೆ ಡಿಕ್ಲರೇಷನ್ ಪ್ರೊವೈಡೆಡ್ ಅಂತ ಬರುತ್ತೆ. ನೆಕ್ಸ್ಟ್ ನೀವು ಇನ್ನೂ ಕೊಟ್ಟಿಲ್ಲ ಅಂದರೆ ನಿಮಗೆ please provide please self declaration ಅಂತ ಬರುತ್ತೆ. ಅದೇನಂತ ಇದಿರೋದಿಲ್ಲ, ಅಪ್ಡೇಟ್ ಏನೋ ಇಲ್ಲ. ಫೆಬ್ರವರಿ ಮಂತದ್ದು ಇಪ್ಪತ್ತೈದನೇ ತಾರೀಕು ಕಳೆದ ಮೇಲೇ ಫೆಬ್ರವರಿ ಮಂತದ್ದು ಅಮೌಂಟ್ ಬಗ್ಗೆ ನೆಕ್ಸ್ಟ್ ಅಪ್ಡೇಟ್ ಸಿಗೋದು. ಸದ್ಯಕ್ಕೆ ಜನವರಿ ಮಂತದ್ದು ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಜನವರಿ ಮಂತದ್ದು ಸೆಲ್ಫ್ ಡಿಕ್ಲರೇಷನ್ನು ಕೊಟ್ಟಿದ್ರೆ ಒಂದ್ಸಲ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. Not provided ಅಂತ ಬರ್ತಿತ್ತು ಅಂದರೆ ವೆಯ್ಟ್ ಮಾಡಿ, ಆಟೋಮೆಟಿಕಲಿ ಅಪ್ಡೇಟ್ ಆಗುತ್ತೆ. ಫೆಬ್ರವರಿ ಮಂತದ್ದು ಡಿಕ್ಲರೇಷನ್ ಸ್ಟಾರ್ಟ್ ಆಗಿದೆ. ಇಪ್ಪತ್ತೈದನೇ ತಾರೀಕು ಒಳಗಡೆ ಪ್ರತಿಯೊಬ್ಬರು ಕೂಡ ಡಿಕ್ಲರೇಷನ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬೇರೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಇಲ್ಲಿವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರು ಕೂಡ ಧನ್ಯವಾದಗಳು. Thank you for watching friends.